ಏನೋ ಒಂದು ಕಲೆಯಿಂದ ಒಂದು ಅಧಿಕಾರದಿಂದ ಮೇಲೆ ಬಂದಿದ್ದೀವಿ, ಅದು ಬಿಟ್ಟು ಇನ್ನೇನೂ ಇಲ್ಲ. ಈ ವಿಷಯ ಯಾಕಂತ ಹೇಳಿದ್ರೆ, ನಮ್ಮ ಅವಿನಾಶ್ ಅವರು ತುಂಬಾ ತ್ಯಾಗಮಯ ವ್ಯಕ್ತಿ. ಸುಮ್ ಸುಮ್ಮನೆ ಯಾರಿಗೂ ಹೆಸರು ಬರೋಕ್ಕೆ ಕಾರಣ ಇಲ್ಲ. ದೊಡ್ಡ ವ್ಯಕ್ತಿ ಅಂದ್ರೆ ತುಂಬ ಅವ್ರ ವಿಷಯ ತುಂಬ ಗೊತ್ತಾಗಿದೆ. ನನ್ಗೆ ಅವರ ಒಡನಾಡಿ ಒಂದು ಇಪ್ಪತ್ತು ವರ್ಷದಿಂದ ಪರಿಚಯ ಇದ್ದಾರೆ. ಆದರೂ ತುಂಬ ಶ್ರಮಜೀವಿ, ತ್ಯಾಗಮಯಿ, ತುಂಬ ಒಳ್ಳೆ ವ್ಯಕ್ತಿ ಅವರು. ಇವತ್ತು ಡ್ಯಾನ್ಸ್ ಓಪನ್ ಮಾಡಿದ್ದಾರೆ ಗುಂಡ್ಲುಪೇಟೆಯಲ್ಲಿ. ಅವರಿಗೆ ಶುಭವಾಗಿ ಹಾರೈಸುತ್ತಾ, ಬರೀ ಮಾತಾಡ್ತಾ ಯಾರಿಗಾದ್ರೂ ಬೇಜಾರಾಗುತ್ತೆ. ಬರ್ತದಂಗಂದ್ರು ಅಲ್ಲೇ ಬರುವಾಗ, ಸರ್ ದಯವಿಟ್ಟು ನಿಮ್ಮ ಸಾಂಗ್ ಬರಲೇಬೇಕು, ಆಡ್ಲೇಬೇಕು ಸರ್ ಅಂತಂದ್ರು. ಸರ್ ಖಂಡಿತ ಆಡ್ತೀನಿ. ಯಾಕಂದ್ರೆ ಎಲ್ಲೇ ಯಾವುದೇ ಸಮಾರಂಭ ಹೋಗಿದ್ರೆ ನಾನು ಫಸ್ಟ್ ಹಾಡು ಹೇಳ್ತೀನಿ, ಆಮೇಲೆ ಸರ್ ಮಾತಾಡಿದ್ದಾರೆ. ನನಗೆ ಮಾತಾಡೋಕೆ ಇಷ್ಟ ಇಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಮಾತಾಡಿದ್ದಾರೆ. ಇನ್ನು ಮತ್ತೆ ಮತ್ತೆ ನಾನೇ ಮಾತಾಡಿದ್ರೆ ಮಕ್ಕಳೆಲ್ಲ ನಿದ್ದೆ ಹೋಗ್ತಾರೆ, ಎಲ್ಲರಿಗೂ ಬೇಜಾರಾಗುತ್ತೆ. ಅದರಿಂದ ಇದೆಲ್ಲ ನಮ್ಮ ಅವಿನಾಶ್ ಅವರಿಂದ ಒಂದು ಸಾಂಗ್ ನಿಮಗೋಸ್ಕರ, ಮಕ್ಕಳಿಗೋಸ್ಕರ. ಎಲ್ಲರೂ ಬಂಡೀಪುರದಲ್ಲಿ, ನಮ್ಮ ಪಕ್ಕ ಬಂಡೀಪುರ ಇದೆ, ಅದಕ್ಕೋಸ್ಕರ ಒಂದು ಸಾಂಗ್ ನಿಮಗೋಸ್ಕರ ಇದು ಮಾಡ್ತಾರೆ. ಆನೆ ಸಿಂಹ ಚಿರತೆಯ, ಬಂಡೆ ಹೋದೆ ಕರಡಿಯ, ಆನೆ ಸಿಂಹ ಚಿರತೆಯ, ಬಂಡೆ ಹೋದೆ ಕರಡಿಯ, ನೋಡುವೆ ಕಣ್ಣಲ್ಲಿ ಹಾಕುವೆ.
ಸ್ನೇಹಿತರೆ, ಗುಂಡ್ಲುಪೇಟೆಯ ಜನಪ್ರಿಯ ಹಾಗೂ ಪ್ರಸಿದ್ಧ ಗಾಯಕರಾದಂತಹ ಮಯೂರ್ ಸರ್ ಇವರು ವೃತ್ತಿಯಲ್ಲಿ ಕೆ ಬಿ ಇಂಜಿನಿಯರ್ ಆಗಿದ್ದಾರೆ. ಹಾಗೆ ಅದ್ಭುತವಾದಂತಹ ಕಾ ಹಾಡುಗಾರರು. ಪ್ರತಿಯೊಂದು ಯಾವುದೇ ಫಂಕ್ಷನ್ಗೆ ಹೋದರೂ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದರೂ ಈ ಹಾಡನ್ನು ಹಾಡ್ತಿರ್ತಾರೆ ಸ್ನೇಹಿತರೆ. ಈ ಹಾಡು ಕಲಿಯುಗದ ಕರ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅಭಿನಯದ ಮೃಗಾಲಯ ಚಿತ್ರದ ಹಾಡು. ಈ ಹಾಡಿಗೆ ಅದ್ಭುತವಾದಂತಹ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಗುಂಡ್ಲುಪೇಟೆಯ ಒಂದು ಶಿಕ್ಷಕರ ಭವನದಲ್ಲಿ ನಡೆದಂತಹ ಶಿವತಾಂಡವ ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ನ ಒಂದು ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಈ ಕಾರ್ಯಕ್ರಮದಲ್ಲಿ ಅವರು ಗೌರವ ಸನ್ಮಾನಿತರಾಗಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮತ್ತು ಪ್ರೇಕ್ಷಕರನ್ನು ಮನರಂಜಿಸುವರಲ್ಲಿ ಅದರಲ್ಲಿ ಬಹಳ ಒಂದು ಅದ್ಭುತವಾದಂತಹ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಏಕೆಂದರೆ ಅಲ್ಲಿ ಬಂದಿರತಕ್ಕಂತಹ ಪೋಷಕರು, ಮಹಿಳೆಯರು, ಮಕ್ಕಳು, ಎಲ್ಲ ಒಂದು ವಯೋಮಾನದ ಒಂದು ಸಾರ್ವಜನಿಕರು ಅಲ್ಲಿ ಆಗಮಿಸಿದರು. ಬಂದಂತಹ ಒಂದು ಅತಿಥಿಗಳ ಭಾಷಣ ಕೇಳಿ ಕೇಳಿ ಮಕ್ಕಳೆಲ್ಲ ಸುಸ್ತಾಗಿದ್ದರು. ಈ ಒಂದು ಸಂದರ್ಭದಲ್ಲಿ ಒಂದು ಹಾಡನ್ನು ಹಾಡನ್ನು ಹಾಡುವುದರ ಮುಖಾಂತರವಾಗಿ ಮಕ್ಕಳೆಲ್ಲ ಬಹಳ ಖುಷಿಪಟ್ಟರು, ಚಪ್ಪಾಳೆಯ ಸುರಿಮಳೆ ಕೂಡ ಆಯಿತು. ಹಾಗಾಗಿ ಈ ಒಂದು ಆ, ಗಾಯನ ಕ್ಷೇತ್ರದಲ್ಲಿ ಆ, ಹೀಗೆ ಮಯೂರ್ ಸರ್ ಅವರು ಮುಂದುವರಿಲಿ ಮತ್ತು ತಾಯಿ ಕಲಾ ಸರಸ್ವತಿ ಇವರ ಆ, ಸದಾ ಇವರನ್ನು ಹೇರಳವಾಗಿ ಆಶೀರ್ವದಿಸಲಿ ಮತ್ತು ಇವರ ಕುಟುಂಬದ ವರ್ಗದವರನ್ನು ಕೂಡ ಆಶೀರ್ವದಿಸಲಿ ಅಂತ ಕೇಳ್ತಾ, ಮಿಮಿಕ್ರಿ you YouTube channel ಪರವಾಗಿ ಹಾಗೂ M R G news channel ಪರವಾಗಿ ಇವರಿಗೆ ಅನಂತ ಅನಂತ ಧನ್ಯವಾದಗಳು ಸರ್. ಮಯೂರ್ ಸರ್, ಕಲಾ ಸರಸ್ವತಿ ದೇವತೆ ತಮ್ಮನ್ನು ಕೈ ಹಿಡಿದಿದ್ದಾರೆ. ಹೀಗೆ ನಿಮ್ಮ ಕಲಾಪಯಣ ಹೀಗೆ ಸಾಗಲಿ ಸರ್. ಒನ್ಸ್ ಅಗೇನ್ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ಆ, ಗೋ- ಕರ್ನಾಟಕದ ವಿವಿಧಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಕೂಡ ತಮ್ಮ ಒಂದು ಕಲಾ ಪ್ರದರ್ಶನದ ಮುಖಾಂತರ ತಾವು ಇನ್ನೂ ಎ- ಎತ್ತೆತ್ತರ ಮಟ್ಟಕ್ಕೆ ಹೋಗಿ ಒಳ್ಳೆಯ ಹೆಸರು ಮಾಡಿ ಅಂತ ನಾನು ಕೂಡ ಆಶಿಸ್ತೇನೆ. ಧನ್ಯವಾದಗಳು ಸರ್, ನಮಸ್ಕಾರ.